ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ ಬ್ರಹ್ಮ. ಸ್ನೇಹಿತರೆ, ಇಂದಿನ ವಿಷಯ ಅತ್ಯದ್ಭುತವಾಗಿರುವಂಥದ್ದು. ಯಾರೋ ಒಬ್ಬ ಹುಡುಗ ಬಂದು, ನಾನು ಏನೋ ಮಾಡಬೇಕು guruji, ನಾನು ಅದ್ಭುತವಾಗಿ ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು ಅಂತ. ಇದು ಏನು ಮಾಡ್ಬೇಕು ಗೊತ್ತಿಲ್ಲ, ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು, ಹೆಂಗೆ ಮಾಡಬೇಕು ಏನು ಮಾಡಬೇಕು ಗೊತ್ತಿಲ್ಲ, ನಾನು ಏನೋ ಮಾಡಬೇಕು, ನಾನು ಏನೋ ಮಾಡಿಬಿಡ್ತೀನಿ, ನನಗೆ ಅಷ್ಟು ಶಕ್ತಿ ಚೈತನ್ಯ ಐತೆ. ಸರಿ, ಏನು ಮಾಡ್ಬೇಕು ಹೇಳಪ್ಪ, ಗೊತ್ತಿಲ್ಲ ಏನು ಮಾಡಬೇಕು, ಬಟ್ ಏನೋ ಮಾಡಬೇಕು ಏನೋ ಮಾಡಬೇಕು. ಈ ಥರ ಹುಚ್ಚರು ಸುಮಾರು ಜನ ಪ್ರಪಂಚದಲ್ಲಿದ್ದಾರೆ. ರೈಲ್ವೆ ಸ್ಟೇಷನ್ಗೆ ಹೋಗ್ಬಿಟ್ಟು ಟಿಕೆಟ್ ಕೊಡಿ ಅಂತ ಕೇಳ್ತಾವನೆ. ಎದುರುಗಡೆ ಇರೋರು ಎಲ್ಲಿಗೆ ಅಂತ ಕೇಳ್ತಾರೆ. ಎಲ್ಲೋ ಎಲ್ಲೋ ಕೊಟ್ಬಿಡಿ ಪರವಾಗಿಲ್ಲ, ನಾನು ಎಲ್ಲೋ ಹೋಗ್ಬೇಕು ಎಲ್ಲೋ ಹೋಗ್ಬೇಕು ಅಂತ ಗೊತ್ತಿಲ್ಲ, ಎಲ್ಲೋ ಹೋಗ್ಬೇಕು ಕೊಟ್ಬಿಡಿ. ಎಲ್ಲಿಗೆ ಕೊಡ್ತಾರೆ ಅವರು ಟಿಕೆಟು? ನೀನು ಎಲ್ಲಿಗೆ ಹೋಗ್ಬೇಕು ಅಂತ ಹೇಳು ಕೊಡ್ತೀನಿ ಅಂತ. ನೀವೇ ಕೊಟ್ಬಿಡಿ ಅಂದರೆ ಆ ಟ್ರೈನ್ ಲಾಸ್ಟ್ ಸ್ಟಾಪ್ ಎಲ್ಲಿವರೆಗೂ ಹೋಗ್ತದೆ ಅಲ್ಲಿವರೆಗೂ ಕೊಡ್ತಾರೆ. ನಿನಗೆ ಡೆಸ್ಟಿನೇಷನ್ನೇ ಗೊತ್ತಿಲ್ಲ ಅಂತಂದರೆ ಎಲ್ಲಿ ಹೋಗ್ಬೇಕು ಅಂತ, ನೀನು ಏನಕ್ಕೆ ರೈಲ್ವೆ ಸ್ಟೇಷನ್ಗೆ ಬಂದೆ, ಏನಕ್ಕೆ ಬದುಕಿದೀಯಾ? ಏನೋ ಮಾಡ್ಬೇಕು ಏನೋ ಮಾಡ್ಬೇಕು, ಅದನ್ನು ಇದು ರಾಂಗ್ ಥಾಟ್. ಇದು ಏನೋ ಮಾಡ್ಬೇಕಲ್ಲ, ಏನು ಮಾಡಬೇಕು? ಸಂಗೀತ ಕಲಿಬೇಕಾ, ಪೇಂಟಿಂಗ್ ಕಲಿಬೇಕಾ, ಸ್ಕಲ್ಪ್ಚರ್ ಕಲಿಬೇಕಾ, ಯಾವ ಕಲೆ ವಿದ್ಯೆಗಳನ್ನು ಕಲಿಬೇಕು, ಏನು ಮಾಡ್ಬೇಕು ನೀನು? ಮೊದಲು ಡೆಸ್ಟಿನೇಷನನ್ನು ನಾವು ನಿರ್ಧರಿಸಬೇಕು. ಅದಾದ ಮೇಲೆ ಹೋಗೋ ಪಯಣ ಸ್ಟಾರ್ಟ್ ಆಗುತ್ತೆ. ಯಾನ ಅಥವಾ ಪಯಣ, ಪ್ರವಾಸ ಏನೋ ಒಂದು ಆಗುತ್ತೆ. ಎಲ್ಲಿಗೆ ಅಂತಲೇ ಗೊತ್ತಿಲ್ದಿರ ಏನೋ ಮಾಡ್ಬೇಕು ಏನೋ ಮಾಡ್ಬೇಕಂದ್ರೆ ಏನು ಮಾಡ್ಬೇಕಯ್ಯ? ಯಾಕೆ ಬರ್ತವೆ ಈ ಥರ ಥಾಟ್ಸ್ ಅಂದರೆ ಇದನ್ನು MOTIVATION ಅಂತ ಕರೀತಾರೆ. ತಾತ್ಕಾಲಿಕವಾದಂತಹ ಪ್ರಚೋದನೆ, ತಾತ್ಕಾಲಿಕವಾದಂತಹ ಪರಿಹಾರಗಳು, ತಾತ್ಕಾಲಿಕವಾದಂತಹ ಸಂತೋಷ, ಖುಷಿ, ತಾತ್ಕಾಲಿಕವಾದಂತಹ ಲಾಭ, ತಾತ್ಕಾಲಿಕವಾದಂತಹ ಕೆಲಸಗಳು. ಇದು ಪರ್ಮನೆಂಟ್ ಅಲ್ಲ, ಇದು ಕೇವಲ ಕ್ಷಣಕ್ಕೆ ಅಥವಾ ಗಂಟೆಗೆ ಇಲ್ಲ ದಿನಕ್ಕೆ, ಹೆಚ್ಚಂದರೆ ವಾರಕ್ಕೆ. ಅದಾದಮೇಲೆ ಟುಸ್ಪಟಾಕಿ ಮತ್ತೆ ಎಲ್ಲ ಕುತ್ಕೊಂಬಿಡು, ಈ ರೀತಿ ಇರ್ತದೆ. ದಯವಿಟ್ಟು ಆ ರೀತಿ ಮಾಡಬೇಡಿ. ಏನು ಬೇಕು ನಿನಗೆ, ಎಲ್ಲಿ ಹೋಗ್ಬೇಕು, ಇದನ್ನು ಮೊದಲು ನಿರ್ಧರಿಸಿ. ಅದಾದಮೇಲೆ ನಾನು ಏನು ಮಾಡ್ತೀನಿ, ಹೇಗೆ ಮಾಡ್ತೀನಿ ಅದೆಲ್ಲ ಮುಂದಿನ ಕೆಲಸ. ಬಟ್ ಕೆಲವರಿಗೆ ಇದು ಗೊತ್ತಾಗೋದಿಲ್ಲ. ದಯವಿಟ್ಟು ಆ ರೀತಿ ಮಾಡಬೇಡಿ. ಮೊದಲು ಡೆಸ್ಟಿನೇಷನ್ ರೀಚ್ ಮಾಡಿ, ಗುರಿಯನ್ನು ನಿರ್ಧರಿಸಬೇಕು. ನಾನು ಫಾರಿನ್ಗೆ ಹೋಗಬೇಕು, ನಾನು ಮನೆ ಕಟ್ಟಬೇಕು, ನಾನು ಸೈಟ್ ತಗೊಳ್ಬೇಕು, ನಾನು IAS officer ಆಗಬೇಕು, IPS ಮಾಡಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಸಿನಿಮಾ ನಟನಾಗಬೇಕು, ಡೈರೆಕ್ಷನ್ ಮಾಡಬೇಕು, ಲಾ ಓದಬೇಕು. ಇದೆಲ್ಲ ಡೆಸ್ಟಿನೇಷನ್. ಅದು ಇದ್ದರೆ ಮಾತ್ರನೇ ನಿನಗೆ ಮೆಟ್ಲುಗಳು ನಿರ್ಮಾಣವಾಗ್ತವೆ. ಪ್ರಕೃತಿನೇ ಅದೆಲ್ಲವನ್ನ ಸಪೋರ್ಟ್ ಮಾಡಿಬಿಡುತ್ತೆ. ನೀನು ನಿರ್ಧರಿಸಲೇ ಇಲ್ಲ ಅಂತಂದರೆ ಅದು ನಿನಗೆ ಏನೂ ಮಾಡೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಮೊದಲು ಏನು ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳಿ. ಯಾವ ರೀತಿ ಬಟ್ಟೆ ಹಾಕಬೇಕು, ಯಾವುದೋ ಒಂದು ಬಟ್ಟೆ ಕೊಡಿ. ಯಾವುದೋ ಒಂದು ಬಟ್ಟೆ ಹಾಕೊಳ್ಳೋಕೆ ಸಾಧ್ಯವಿಲ್ಲ. ಕೊಟ್ಟಾಗ ಇದು ಬೇಡ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತಾರೆ. ಮತ್ತೆ ಏನು ಬೇಕು, ಯಾವುದೋ ಒಂದು ಬಟ್ಟೆ ಕೊಡಿ. ಮತ್ತೆ ತಿರ್ಗ ಇನ್ನೊಂದು ಡ್ರೆಸ್ ತೊಗೊಂಬಂದು ಕೊಟ್ರು, ಇಲ್ಲ ಇದು ಕಲರ್ ಸರಿ ಇಲ್ಲ, ಅದು ಸರಿ ಇಲ್ಲ.
ಮತ್ತು ಯಾವ್ದು ಬೇಕು? ಯಾವುದೋ ಒಂದು ಬಟ್ಟೆ ಕೊಡಿ. ಯಾವುದೋ ತಂದು ಕೊಟ್ಟರೆ ಅದರಲ್ಲಿ ಲೋಪದೋಷಗಳನ್ನು ಹುಡುಕ್ತಾರೆ, ಕುಂದುಕೊರತೆಗಳನ್ನು ಹುಡುಕ್ತಾರೆ, ಅಡೆತಡೆಗಳನ್ನು ಉಂಟು ಮಾಡ್ತಾರೆ. ಯಾವುದೋ ಒಂದು ಕೊಡಿ ಅಂತ ಕೇಳ್ತಾವನೆ, ತಂದಿದ್ದನ್ನು ಹಾಕೊಳ್ತಾ ಇಲ್ಲ. ಏನೋ ಕೊಡಿ, ಏನೋ ಕೊಡಬೇಕು ಹೋಟ್ಲ್, ತಗೊಳಪ್ಪ ಇಡ್ಲಿ ಸಾಂಬಾರು, ಇಡ್ಲಿ ಸಾಂಬಾರು ಬೇಡ, ನಂಗೆ ಅಲರ್ಜಿ ಆಗಲ್ಲ. ಮತ್ತೆ ಏನು ಬೇಕು? ಏನೋ ಕೊಡಿ. ಚಿತ್ರಾನ್ನ, ಚಿತ್ರಾನ್ನ ಎಲ್ಲ ಡ್ರೈ, ಗಂಟ್ಲೆಲ್ಲ ಕಚ್ಕೊಂಡ್ಬಿಡ್ತದಾಗಲ್ಲ. ಮತ್ತೆ ಏನು ಬೇಕು? ಏನೋ ಕೊಡಿ. ಪೂರಿ, ಪೂರಿ ಎಣ್ಣೆ ಅದೆಲ್ಲ ನಾನು ತಿನ್ನೋದಿಲ್ಲ. ಎಷ್ಟೊಂದು ಆಪ್ಷನ್ಗಳು ಇಟ್ಕೊಂಡವನೆ, ಇಂಥದ್ದು ಬೇಕು ಅಂತ ಕೇಳ್ತಾ ಇಲ್ಲ, ಏನೋ ಕೊಡಿ ಏನೋ ಕೊಡಿ, ಕೊಟ್ಟಿದ್ದನ್ನೆಲ್ಲ ರಿಜೆಕ್ಟ್ ಮಾಡ್ತಾವನೆ. ಇದು ಖಂಡಿತವಾಗಲೂ ಮಹಾಪರಾಧ. ಇದು ಆ ರೀತಿ ಮಾಡುವಂಥ ಅವಶ್ಯಕತೆ ಇಲ್ಲ. ಮೊದಲು ಏನು ಬೇಕು, ಎಲ್ಲೋಗ್ಬೇಕು, ಏನು ಮಾಡಬೇಕು, ಇದನ್ನು ನಿರ್ಧರಿಸಿದ ನಂತರ ಮುಂದಿನ ಹೆಜ್ಜೆಗಳು ಆಟೋಮೆಟಿಕ್ಕಾಗಿ ಪ್ರಾಕೃತಿಕವಾಗೇ ಸಿಗುತ್ತಾ ಹೋಗುತ್ತೆ. ಅಥವಾ ಸಿಕ್ಕಲಿಲ್ಲ ಅಂದರೆ ಯಾರ್ದಾದ್ರೂ ಮಾರ್ಗದರ್ಶನ ತಗೊಳ್ಳಿ. ಸೊ ಯಾರಾದರೂ ಗುರುಗಳನ್ನು ನೋಡಿ, ನಿಮ್ಮ ಮನೆಯಲ್ಲಿ ಹಿರಿಯರನ್ನು ಸಪೋರ್ಟ್ ತಗೊಳ್ಳಿ, ಅಥವಾ ಸ್ನೇಹಿತರು ಫ್ರೆಂಡ್ ಸರ್ಕಲ್ನ ಸಪೋರ್ಟ್ ತಗೊಳ್ಳಿ. ಮೊದಲು ಅದನ್ನು ನಿರ್ಧರಿಸಿ, ಅದಾದಮೇಲೆ ನಿಮಗೆ ಹಂತ ಹಂತವಾಗಿ ಸಿಗ್ತಾ ಹೋಗ್ತದೆ. ಆದ್ದರಿಂದ ಏನೋ ಮಾಡ್ಬಿಡ್ತೀನಿ ಏನೋ ಮಾಡ್ಬಿಡ್ತೀನಿ ಹಂಗಂತ ಅನ್ಕೊಂಡು ಏನೋ ಮಾಡೋಕ್ಕೆ ಹೋಗಿ ಕೈ ಸುಟ್ಕೊಂಡು ಬಂದವ್ರು ಇಲ್ಲಿ ಸಾವಿರಾರು ಜನ. ನಂದು ಒಂದು ಎರಡು ಕೇಸ್ಗಳಲ್ಲ, ಸಾವಿರಾರು ಕೇಸ್ಗಳನ್ನು ನೋಡ್ಬಿಟ್ಟಿದ್ದೀನಿ. ಅವನು ಓದಿರೋದು ಬೇರೆ, ಅವನಿಗೆ ಎಕ್ಸ್ಪೀರಿಯನ್ಸ್ ಇರೋದು ಬೇರೆ. ಎಲ್ಲೋ ಟಿವಿಲಿ ನೋಡೋದಂತೆ, ನಾನು ಕೋಳಿ ಫಾರಮ್ ಇಡ್ತೀನಿ ಅಂತ ಅಂದ್ಬಿಟ್ಟು ಕೋಳಿ ಫಾರಮ್ ಇಟ್ಟ. 4-5 ವರ್ಷದಲ್ಲಿ ಕೋಟ್ಯಾಂತರ ರೂಪಾಯಿ ದುಡ್ಡು ಕಳ್ಕೊಂಡು ಎಲ್ಲ ಸುಟ್ಕೊಂಬಂದ. ಇದೇನು ಅಂದರೆ ಜೋಶಲ್ಲಿ ನಾನು ಏನೋ ಮಾಡ್ಬಿಡ್ತೀನಿ ಏನೋ ಮಾಡ್ಬಿಡ್ತೀನಿ ಅಂತ ಹೋಗಿ ಅದ್ರ ಬಗ್ಗೆ ನಯಾ ಪೈಸದ ನಾಲೆಡ್ಜ್ ಇಲ್ಲದೇ ಕೋಟಿ ರೂಪಾಯಿನ ಸುಟ್ಕೊಂಬಂದ. ಅದು 1 ಲಕ್ಷ 2 ಲಕ್ಷ ಅಲ್ಲ, 1 ಕೋಟಿ ನುಣ್ಣಗೆ ಬೋಳಿಸ್ಕೊಂಬಂದ್ಬಿಟ್ಟವನೆ. ಸೊ ಈ ರೀತಿ ಎಲ್ಲ ಯಾಕಾಗುತ್ತೆ ಅಂದರೆ, ಏನೋ ಮಾಡ್ತೀನಿ, ನಾನು ಏನೋ ಮಾಡ್ಬಿಡ್ತೀನಿ, ನಾನೇನೋ ಆಗ್ಬಿಡ್ಬೇಕು, ಏನಾಗಬೇಕು ಗೊತ್ತಿಲ್ಲ, ಏನು ಮಾಡ್ಬೇಕು ಗೊತ್ತಿಲ್ಲ, ಸುಮ್ಮನೆ ಹಿಂಗೆ ಮಾಡ. ಬಿಸ್ನೆಸ್ ಬಗ್ಗೆ ಐಡಿಯಾ ಇಲ್ಲ, ಅಪ್ಪ ಅಮ್ಮನಿಗೆ ಪೀಡಿಸಿ ಕಾಡಿಸಿ ಅವ್ರ ಪೆನ್ಷನ್ ದುಡ್ಡನ್ನು ತಗೊಂಡು ಒಂದು ಸೈಟ್ ಮಾರಿ ತಗೊಂಡು ಬಂದು ಏನೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೋಗಿ ಕೂತ್ಕೊಂಡ, ಮಾಡ್ದ. ಶೇರ್ ಮಾರ್ಕೆಟಲ್ಲಿ ಕಂಪ್ಯೂಟರ್ ಗಿಂಪ್ಯೂಟ್ರೆಲ್ಲ ಹಾಕ್ದ. ಒಂದು 4 ಕೋಟಿ ರೂಪಾಯಿನ 2 ವರ್ಷದಲ್ಲಿ ನುಣ್ಣಗೆ ಬೋಳಿಸ್ಬಿಟ್ಟು ಬಂದವನು. ದುಡ್ಡು ಲಾಸ್ ಆಗೋಯ್ತು. ಯಾಕೆ ಲಾಸ್ ಆಗೋಯ್ತು? ಏನೋ ಮಾಡ್ತೀನಿ, ಏನೋ ಆಗ್ಬಿಡ್ತೀನಿ, ಏನೋ ಮಾಡ್ಬಿಡ್ತೀನಿ, ಏನೂ ಆಗಲಿಲ್ಲ, ಏನೂ ಮಾಡಲಿಲ್ಲ, ದುಡ್ಡು ಕಳ್ಕೊಂಬಂದ. ಈ ರೀತಿ ಏನೂ ಕಳ್ಕೊಳ್ದೇನೆ ಸುಮ್ಮನಿದ್ದವ್ರು ಅದೊಂದಷ್ಟಾದರೆ, ದುಡ್ಡು ಕಳ್ಕೊಂಡವ್ರು ಬೇಜಾನ್ ಜನ. ಪಾಪ ಏನೋ ಮಾಡ್ತೀನಿ ಅಂತ ಹೋಗಿ ಏನೂ ಮಾಡೋಕ್ಕಾಗದೆ ಕೊನೆಗೆ ನೇಣ ಹಾಕೊಂಡು ಸತ್ತೋರು ಒಂದಷ್ಟು ಜನ. ದಯವಿಟ್ಟು ಆ ರೀತಿ ಮಾಡಬೇಡಿ. ಮೊದಲು ನಿಮ್ಮ ಗುರಿಯನ್ನು ನಿರ್ಧರಿಸಿ. ಮನುಷ್ಯ ಹುಟ್ಟಿದಾನೆ, ಸಾಯೋವರೆಗೂ ಅವನಿಗಿರೋದು ಮೂರೇ ಅತ್ಯದ್ಭುತವಾದ ಕೆಲಸಗಳು: ಅಭಿವೃದ್ಧಿ, ಸಮೃದ್ಧಿ ಹೊಂದಬೇಕು, ಯಶಸ್ಸು ಕೀರ್ತಿ ಗಳಿಸ್ಬೇಕು, ಇಲ್ಲ ಗುರಿ ಸಾಧನೆಯನ್ನು ಮಾಡಬೇಕು. ಈ ಮೂರು ಹಾದಿಗಳಲ್ಲಿ ಯಾವುದನ್ನಾದರೂ ಆಯ್ಕೆ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಆ ಹಾದಿಯನ್ನ ಆಯ್ಕೆ ಮಾಡಿದ್ಮೇಲೆ ಗುರಿಯನ್ನ ನಿರ್ಧರಿಸಿ, ಅದಕ್ಕೆ ಹೋಗೋದಕ್ಕೆ ಹಂತ ಹಂತವಾಗಿ ಪ್ಲಾನ್ಗಳನ್ನು ಮಾಡಿ. You want to play the game, you know the rule.
ಇದು ಹೇಗಿರುತ್ತೆ? ಒಂದೊಂದೇ ಹಂತವನ್ನು ಮುಟ್ತಾ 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 ನಿಮ್ಮ ಗುರಿಯನ್ನು ಮುಟ್ಬೋದು, ಸಾಧನೆಯನ್ನು ಮಾಡ್ಬೋದು, ಯಶಸ್ಸನ್ನು ಗಳಿಸ್ಬೋದು, ಕೀರ್ತಿಯನ್ನು ಗಳಿಸ್ಬೋದು, ಅಭಿವೃದ್ಧಿ ಹೊಂದ್ಬೋದು, ಸಮೃದ್ಧಿ ಹೊಂದ್ಬೋದು. ಎಲ್ಲವೂ ಸಾಧ್ಯ. ಮೊದಲು ನಿರ್ಧರಿಸಿ. ಮನೆ ಬೇಕು ಅಂದಿದ ತಕ್ಷಣವೇ ಸೈಟ್ ತಗೊಳ್ಬೇಕು, ಅದಕ್ಕೆ ಪಾಯ ಹಾಕಬೇಕು ಅಥವಾ ಪಿಲ್ಲರ್ ಹಾಕಬೇಕು. ನಿಧಾನವಾಗಿ ಮನೆಯದೆಲ್ಲ ಪ್ಲ್ಯಾನ್ ನೋಡಬೇಕು, ಯಾವ್ಯಾವ ಥರ ಫಸ್ಟ್ ಫ್ಲೋರಾ, ಸೆಕೆಂಡ್ ಫ್ಲೋರಾ, ಡ್ಯೂಪ್ಲೆಕ್ಸ್ ಮನೆನ, ಸೊ ಥರ್ಡ್ ಫ್ಲೋರ್ ಕಟ್ತೀಯಾ, ನಿನಗ ಬಾಡಿಗೆಗ, ಎಲ್ಲ ಸಂಪೂರ್ಣವಾಗಿ ನಿರ್ಧಾರ ಆದಮೇಲೆ ನೀನು ಕಟ್ಟೋದಕ್ಕೆ ಶುರು ಮಾಡಬೇಕು. ಮರ ಕಡಿಯೋದಕ್ಕೆ 10 ನಿಮಿಷ ಆದರೆ ಅದನ್ನು ಶಾರ್ಪ್ ಮಾಡೋದಕ್ಕೆ 20 ನಿಮಿಷ. ಅದೇ ರೀತಿ ಪ್ಲ್ಯಾನ್ಗಿಲ್ಲಿ ಹೆಚ್ಚಿನ ಮಹತ್ವ ಕೊಡಿ, ಪ್ಲ್ಯಾನ್ ಮಾಡ್ಕೊಳ್ಳಿ, ಅದಾದಮೇಲೆ ಕೆಲಸಕ್ಕೆ ಕೈ ಹಾಕೋರಂತೆ. ಸೊ ನಿಮಗೆ ಯಾವುದು ನಾನು ಹೇಳಿದ್ದು ನಿಮಗೆ ತೋಚ್ತಾ ಇಲ್ಲ, ನಿಮ್ಮ ಜೀವನದಲ್ಲಿ ನಿರ್ಧಾರಗಳನ್ನು ನಿರ್ಧರಿಸೋದಕ್ಕಾಗ್ತಾ ಇಲ್ಲ ಅಂದರೆ ಬನ್ನಿ, ನೇರವಾಗಿ ಬಂದು ಭೇಟಿ ಮಾಡಿ. I need appointment ಅಂತೇಳಿ ನನ್ನ ವಾಟ್ಸಪ್ ನಂಬರ್ಗೆ ಒಂದು ಮೆಸೇಜ್ ಕಳಿಸಿ, ನಾನು ನಿಮ್ಗೆ ಅಡ್ರೆಸ್ಸು ಲೊಕೇಶನ್ ಕಳಿಸ್ತೀನಿ. ಹೇಳಿದ ಸಮಯಕ್ಕೆ ಕೊಟ್ಟಂಥ ಅಪಾಯಿಂಟ್ಮೆಂಟ್ಗೆ ನೀವು ಬಂದರೆ ಖಂಡಿತವಾಗಲೂ ನಿಮ್ಮ ಕನ್ಫ್ಯೂಷನನ್ನು ದೂರ ಮಾಡ್ತೀನಿ. Subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಮಾರ್ಗದರ್ಶನ ಪರಿಹಾರಗಳು ಅತ್ಯದ್ಭುತವಾಗಿ ಸಿಗ್ತವೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜು ಕೂಡ ಕಳಿಸಬಹುದು. ಈ ವಿಡಿಯೋವನ್ನು ನಿಮ್ಮೆಲ್ಲ ಆತ್ಮೀಯರಿಗೆ, ಸ್ನೇಹಿತರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.